ಫ್ರೆಂಡ್ಸ್, ಇದು ನಮ್ಮ ತುಳುನಾಡಿನ ಬಹಳ ಹಳೆಯ ಕಾಲದ ಸಾಂಬಾರ್ ರೆಸಿಪಿ. ಇದಕ್ಕೆ ನಾನು ಬಳಸಿದ್ದು ಹುರುಳಿಕಾಳು, ಫಲೂದ. ಬಲ ಅಂದ ಆ ಗೊತ್ತಾನಾ ಅಂದ ದೇವರು ಬಲೆ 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 ಬಲ್ಲಪ್ಪ ಎನ್ನ ಮುದ್ದು. ಇವತ್ತು ನಾನು ಬಾಳೆಹಣ್ಣಿನಿಂದ ಒಂದು ಸ್ಪೆಷಲ್ ಆದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾ ಇದ್ದೇನೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮ್ಗೆಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ. ಮೆಲ್ಲ ಮೆಲ್ಲ ಬೋಡು. ಏ ಹೇ ಪೋಯರಾಪ್ರೆ ಒಳೆ. ಗಿಡದಲ್ಲಿ ನೋಡಿ ಎಷ್ಟು ನಂದಿ ಬಟ್ಟಲಾಗಿದೆ ನೋಡಿ. ಇದರಿಂದ ಕಣ್ಣಿಗೆ ಹಾಕುವ ಕಾಡಿಗೆ ಎಲ್ಲ ಮಾಡ್ತಾರಂತಲ್ಲ. ಇಲ್ಲಿ ನಮ್ಮ ಶಂಭು ತಿರುಗಾಡ್ತಾ ಇದ್ದಾನೆ ನೋಡಿ. ಇವರಿಬ್ಬರನ್ನು ತೋಟದಲ್ಲಿ ಕಟ್ಟುವ ಅಂತ ಇದ್ದೇನೆ, ಶಂಭು ಮತ್ತು ಇವ ಭೀಮಣ್ಣ. ಶಂಭು ನೋಡಿ, ಒಬ್ಬನನ್ನೇ ಕಟ್ಟಿದ್ರೆ ಕೂಗ್ತಾನೆ ಇವ ಮಂಗಣ್ಣ. ಅಲ್ಲ ಬೇಗಲ್ಲ ಬಾ, ಶಾರ್ಟ್ ಕಟ್ಟಲ್ಲಿ ಬರುದು ಬಾ. ಬಲೆ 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 ದೇವರು ಬಲೆ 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 ಬಲ್ಲಪ್ಪ ಎನ್ನ ಮುದ್ದು. ಪೊಯ್ ಪೊಯ್. ಇವತ್ತು ನಾನು ಬಾಳೆಹಣ್ಣಿನಿಂದ ಒಂದು ಸ್ಪೆಷಲ್ ಆದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾ ಇದ್ದೇನೆ. ಅದಕ್ಕೆ ನೋಡಿ ಅಷ್ಟು ಬಾಳೆಹಣ್ಣು, ಅಷ್ಟು ಹಣ್ಣಾದದನ್ನು ತೆಕ್ಕೊಂಡಿದ್ದೇನೆ. ಅದನ್ನೀಗ ಮಿಕ್ಸಿಗೆ ನಾನು ಸಣ್ಣ ಸಣ್ಣ ಪೀಸ್ಗಳ ಹಾಗೆ ಮಾಡಿ ಹಾಕ್ತಾ ಇದ್ದೇನೆ. ನಂತರ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಕೂಡ ಎರಡು ಸ್ಪೂನ್ನಷ್ಟು ನಾನು ಸೇರಿಸ್ತಾ ಇದ್ದೇನೆ. ಅಂದರೆ ಇದು ನಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಆಗುವಷ್ಟು ಕ್ವಾಂಟಿಟಿ ನಾನು ಮಾಡ್ತಾ ಇದ್ದೇನೆ. ಅಂದರೆ ಇದು ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಅಂತ ನಾವೊಂದು ಲೆಕ್ಕ ತಗೊಳ್ಬೋದು. ನೋಡಿ, ಇಷ್ಟು ನುಣ್ಣಗೆ ನಾನು ಅದನ್ನು ರುಬ್ಬಿಕೊಂಡಿದ್ದೇನೆ.
ಅದರ ನಂತರ ಒಂದು ಸಿಹಿಗೆ ತಕ್ಕ ನಮಗೆಷ್ಟು ಸಿಹಿ ಬೇಕು ಅದರ ಮೇಲೆ ಬೆಲ್ಲವನ್ನು ನಾವು ಪಾಕ ಬರಿಸಿ ಇಟ್ಟುಕೊಳ್ಬೇಕು. ನಂತರ ಅದಕ್ಕೆ ಅಕ್ಕಿ ತರಿಯನ್ನು ಅಥವಾ ಅಕ್ಕಿ ಹಿಟ್ಟನ್ನು ಸೇರಿಸಿ ಚಂದ ಮಾಡಿ ಗೊಟಾಯಿಸಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಸಜ್ಜಿಗೆಯನ್ನು ಅಂದರೆ ಬಾಂಬೆ ರವೆಯನ್ನು ಕೂಡ ಸೇರಿಸಬೇಕು. ನಂತರ ನಾವು ಈಗಾಗಲೇ ಕಡೆದಿಟ್ಟುಕೊಂಡಂತಹ ಬಾಳೆಹಣ್ಣಿನ ಹಿಟ್ಟನ್ನು ಸೇರಿಸಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಗಟ್ಟಿ ಮಾಡಿಕೊಳ್ಬೇಕು. ಈಗ ನಾವು ಕಡುಬು ಮಾಡಲಿಕ್ಕೆ ಮತ್ತು ಪುಂಡಿ ಗಟ್ಟಿ ಮಾಡಲಿಕ್ಕೆಲ್ಲ ಮಾಡ್ತೇವಲ್ಲ, ಅದೇ ರೀತಿಯಾಗಿ ಗಟ್ಟಿ ಮಾಡಿಟ್ಕೊಂಡು ಆ ಹದದಲ್ಲಿ ಫ್ಲೇಮನ್ನು ಆಫ್ ಮಾಡಬೇಕು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪರಿಮಳಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಸಹ ಹಾಕಬೇಕು. ಹಾಗೆಯೇ ತುಪ್ಪವನ್ನು ಹಾಕಿದರೆ ಇನ್ನೂ ಕೂಡ ರುಚಿ ಒಳ್ಳೆಯದಾಗಿರ್ತದೆ.
ಇವತ್ತುಂಟಲ್ಲ ಬೆಳಿಗ್ಗೆ ಬೆಳಿಗ್ಗೆ ನಾನು ತೋಟಕ್ಕೆ ಬಂದು ನೋಡಿ ಅಂತೆ ಬಾಳೆಯ ಗಿಡದ ಬುಡದಲ್ಲಿ ನಿಂತಿದ್ದೇನೆ. ಇವತ್ತೊಂದು ಬಾಳೆಹಣ್ಣಿನಿಂದ ಒಂದು ಉಂಟಲ್ಲ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಬೇಕು ಅಂತ ಇದ್ದೇನೆ. ಇದು ಕೇರಳದ ಅಥೆಂಟಿಕ್ ರೆಸಿಪಿ ಒಂದು. ಸೊ ಅದಕ್ಕೋಸ್ಕರ ನಾನು ಬಾಳೆ ಎಲೆ ಕೊಯ್ಲಿಕ್ಕೆ ಬಂದಿದ್ದೇನೆ. ಈಗ ಬಾಳೆ ಎಲೆ ಕೊಯ್ದುಕೊಂಡು ಮನೆಗೆ ಹೋಗುವ, ಮತ್ತೆ ಅಲ್ಲಿ ಮಾತಾಡುವ ಆಯಿತಾ. ಪುರ್ಸೊತ್ತಿಲ್ಲ, ಬೆಳಿಗ್ಗೆ ಬೇಗ ಬೇಗ ಆಗಬೇಕಲ್ಲ ತಿಂಡಿ. ಹಾಗೆ
ನೋಡಿ ಇಷ್ಟು ಎಲೆ
ನೋಡಿ ಇಷ್ಟು ಎಲೆ ತಗೊಂಡೆ, ಮತ್ತೆ ಕಡಿಮೆ ಆದರೆ ಪುನಃ ಬರುವ ಕೊಂಡೋಗ್ಲಿಕ್ಕೆ.
ಇನ್ನು ಈ ಎಲೆಯನ್ನು ಫಸ್ಟಿಗೆ ನಾವು ಬಾಡಿಸಬೇಕಾಯ್ತಾ, ಬಾಡಿಸಿ ಆದಮೇಲೆ ಚಂದ ಮಾಡಿ ತೊಳಿಬೇಕು. ಇದು ಬೇಯಲಿಕ್ಕಿಟ್ಟು ಹದಿನೈದು ನಿಮಿಷ ಆಯಿತು. ಹೇಗಾಗಿದೆ ನೋಡುವ ಬನ್ನಿ.
ಟೇಸ್ಟ್ ಹೇಗೆ ಉಂಟು ನೋಡುವ. ಬನಾನಾ ಲೀಫಲ್ಲಿ ಮಾಡಿದಂತಹ ಬನಾನದ ಕಡುಬು, ಕೇರಳದ authentic traditional village breakfast recipe. Super ಆಯಿತಾ, ಅಸ್ಸಾಂ ಮನೇಲಿ ದಯವಿಟ್ಟು ಟ್ರೈ ಮಾಡಿ. ಇದನ್ನು ಭಾರಿ ಖುಷಿ ಆಗ್ತದೆ. ಸಂಜೆ ಸಹ ಮಾಡ್ಬೋದು, ಬೆಳಿಗ್ಗೆ ಸಹ ಮಾಡ್ಬೋದು, ಮಧ್ಯಾಹ್ನ ಸಹ ನಾವು ಸಿಹಿಗೆ ಏನಾದರೂ ಗೆಸ್ಟ್ ಎಲ್ಲ ಬರುವಾಗ ಮಾಡಬೇಕು ಅಂತಿದ್ರೆ ಇದನ್ನು ಮಾಡ್ಬೋದು. ಸೂಪರ್ ಉಂಟಂದರೆ ಹೆಲ್ದಿ ರೆಸಿಪಿ.
ಈತ್ ಬಟೂರ ಪಂಡ ನನಲ ಉಂಡು video. ಇಂಚಲ ಬಟೂರ.
ಫ್ರೆಂಡ್ಸ್, ಇದು ನಮ್ಮ ತುಳುನಾಡಿನ ಬಹಳ ಹಳೆಯ ಕಾಲದ ಸಾಂಬಾರ್ ರೆಸಿಪಿ. ಇದಕ್ಕೆ ನಾನು ಬಳಸಿದ್ದು ಹುರುಳಿಕಾಳು ಮತ್ತು ಬಾಳೆಯ ದಿಂಡು. ಈ ಬಾಳೆಯ ದಿಂಡು ಯಾವಾಗಲೂ ಉಂಟಲ್ಲ, ನಾವು ಗೊನೆ ಹಾಕಿ ಗೊನೆಯನ್ನು ಕಡ್ದ ನಂತರ ದಿಂಡು ಉಳಿತದಲ್ಲ, ಅದನ್ನೇ ಉಪಯೋಗ ಮಾಡಬೇಕು. ಆಗ ಅದರಲ್ಲಿ ಸ್ವಲ್ಪ ನಾರಿನ ಅಂಶ ನಮಗೆ ಕಡಿಮೆ ತೆಗಿಲಿಕ್ಕೆ ಸಿಗ್ತದೆ. ಹಾಗೆಯೇ ನಾನು ಹುರುಳಿಕಾಳನ್ನು ಡ್ರೈ ರೋಸ್ಟ್ ಮಾಡಿಟ್ಕೊಂಡು ನಂತರ ಅದನ್ನು ಚೆನ್ನಾಗಿ ತೊಳೆದು ಬೇಯಿಸಿದ್ದು. ಹೀಗೆ ಬಾಳೆ ದಿಂಡನ್ನು ಸಣ್ಣ ಸಣ್ಣದಾಗಿ ನಾನು ಕತ್ತರಿಸಿಟ್ಕೊಂಡಿದ್ದೇನೆ. ಈ ಹುರುಳಿಕಾಳನ್ನು ನಾನು ಮೊದಲೇ ತೊಳೆದು ಅದನ್ನು ಬೇಯಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಹುರುಳಿಕಾಳಿಗೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಕು ಬೇಯಲಿಕ್ಕೆ. ಮತ್ತು ಬಾಳೆದಿಂಡು ಬೇಗ ಬೇಯ್ತದೆ, ಒಂದು ಹತ್ತು ನಿಮಿಷದ ಒಳಗೆ ಬೆಂದಾಗ್ತದೆ. ಕುದಿ ಬಂದ ಕೂಡಲೇ ಬಾಳೆದಿಂಡು ಬೇಯ್ತದೆ. ಹಾಗಾಗಿ ನಾನು ಹುರುಳಿಕಾಳು ಬೆಂದ ಬಳಿಕ ಅದಕ್ಕೆ ನಾನು ಬಾಳೆದಿಂಡು ಸೇರಿಸ್ತಾ ಇದ್ದೇನೆ. ಅದರ ನಂತರವೇ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಬೆಲ್ಲ ಸೇರಿಸ್ತೇವೆ. ಹುರುಳಿಕಾಳು ಬೆಂದ ಬಳಿಕ ಅದಕ್ಕೆ ನಾನು ಬಾಳೆದಿಂಡು ಸೇರಿಸ್ತಾ ಇದ್ದೇನೆ. ಅದರ ನಂತರವೇ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಬೆಲ್ಲ ಸೇರಿಸ್ತೇವೆ. ಹಾಗೆ ಬೆಲ್ಲವನ್ನು ಸೇರಿಸಿ ನಾನು ಸಾಂಬಾರನ್ನು ಬೇಯಲಿಕ್ಕೆ ಇಟ್ಟೆ. ಇದು ಬೆಂದ ನಂತರ ನಾವು ನಾರ್ಮಲ್ ಆಗಿ ನಮ್ಮಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಅಷ್ಟಾಗಿ ಯೂಸ್ ಮಾಡೋದಿಲ್ಲ ಅಲ್ಲ. ಸೊ ನಾರ್ಮಲ್ ಸಾಂಬಾರು ರೆಸಿಪಿ ನಾನು ಶೇರ್ ಮಾಡಿದ್ದಲ್ಲ, ಅದನ್ನು ಅದರ ಮಸಾಲೆಯನ್ನು ಇದಕ್ಕೆ ನಾನು ಸೇರಿಸಿಕೊಂಡದ್ದು. ನಿಮಗೆ ಇಷ್ಟ ಇದ್ದರೆ ಇದಕ್ಕೆ ಆನಿಯನ್ನನ್ನು ಬಳಸ್ಬೋದು ಮತ್ತು ಗಾರ್ಲಿಕ್ ಕೂಡ ಬಳಸ್ಬೋದು. ಇದು ಉಂಟಲ್ಲ ತುಂಬ ಹೆಲ್ದಿ, ನಾರು ಅಂದರೆ ಎಂತ ಹೇಳೋದು ಅದಕ್ಕೆ ಫೈಬರ್ ಮತ್ತು ಪ್ರೋಟೀನ್ ಭರಿತವಾದಂತಹ ಸಾಂಬಾರು ರೆಸಿಪಿ.
ಇದು ನಿನ್ನೆದೇ ಸಾಂಬಾರು ಆಯಿತಾ, ನಿನ್ನೆ ರಾತ್ರಿ ನಾನು ಸಾಂಬಾರು ಮಾಡಿದ್ದು, ಭಾರಿ ರುಚಿ ಆಯಿತಾ. ಹಾಂ, ಇದು ಬಾಳೆ ದಿಂಡು ಮತ್ತು ಹುರುಳಿಕಾಳು ಭಾರಿ ರುಚಿ ಅಂದರೆ ಭಾರಿ ರುಚಿ, ಪರಿಮಳ. ಈಗ ನನಗೆ ಊಟ ಮಾಡಬೇಕು ಅಂತಲೇ ಹೇಳಿ ನಾನು ಬಂದದ್ದು, ಇಲ್ಲಾಂದರೆ ಹಸಿವಿಲ್ಲ. ಅನ್ನ ಬಗ್ಗಿಸಿದ್ದೇನೆ, ಈಗ ಅದನ್ನು ಮೇಲೆ ಮಾಡಬೇಕು.
ಹ್ಞೂ, ನಾನು ಒಬ್ಬಳೇ ಇವತ್ತು ಊಟಕ್ಕೆ.
ನಾವುಂಟಲ್ಲ ಹಿಂದಿನ ದಿವಸದ ಸಾಂಬಾರನ್ನು ಕುದಿಸಿ ಫ್ರಿಜ್ಜಲ್ಲಿ ಇಡಬಾರ್ದು, ಹೊರಗೆ ಇಟ್ಟು ಮರುದಿವಸ ನಾವು ಉಪಯೋಗ ಮಾಡಿದರೆ ಅದರದೊಂದು ರುಚಿಯೇ ವಿಶೇಷ ಅಂತ. ನಿಮಗೆ ಇದು ಅನುಭವಕ್ಕೆ ಬಂದಿದ ಅಂತ ನನಗೆ ಹೇಳಿ ಆಯಿತಾ. ಎಷ್ಟು ಟೇಸ್ಟ್ ಗೊತ್ತುಂಟು, ಅದು ಫರ್ಮೆಂಟ್ ಬರ್ತದಲ್ಲ, ಅದು ನಮಗೆ ತುಂಬ ಒಳ್ಳೆಯದು ಇನ್ನೂ ಕೂಡ.
ಇದು ನಂದು ಊಟ ಆದಮೇಲೆ ನಾ ಡೆಸರ್ಟ್ ಫಲೂದಾ. ಉಂಟಲ್ಲ ಐಸ್ ಕ್ರೀಮ್ ಅಂದರೆ ಭಾರಿ ಇಷ್ಟ ಆಯಿತಾ. ಅದಕ್ಕೆ ದಾದಿಲಿ ಸ್ಪೂನಲ್ಲಿ ಕಟ ಕಟ ಮಾಡೋದು ಕೇಳ್ತದಲ್ಲ, ಅದಕ್ಕೆ ಒಂದು ಜಗಳ ಮಾಡೋದು. ಬಲ ಇಡಲ್ಲ ಮಿತ್ತು ಬಲ ಬಲ ಮಿತ್ತು ಬಲ ಇಡಲ್ಲ ಸ್ಟೂಲು ಬಲ ಬಲ ಅಂದ. ಹಾಂ ಗೊತ್ತಾನ ಅಂದ. ಎಂಥ ಇಷ್ಟ ಆಯಿತು. ಇನ್ನೊಂದು ಬಂತು ಮುಗಿನ.
ಫ್ರೆಂಡ್ಸ್, ನನಗೆ ಈ ವರ್ಷ ಪ್ರಥಮ ಬಾರಿಗೆ ಸಿಕ್ಕಿದಂತಹ ಹಲಸಿನ ಹಣ್ಣು ನೋಡಿ ಎಷ್ಟು ಚಂದ ಉಂಟು. ನನ್ನ ಹಸ್ಬೆಂಡ್ ಬೇರೆ ಕಡೆ ಹೋಗಿದ್ರು, ಅಲ್ಲಿಂದ ತಂದದ್ದು. ನಮ್ಮಲ್ಲಿ ಈ ಸತಿ ಹಲಸಿನ ಹಣ್ಣು ಇಲ್ಲ ಅಂತ ಕಾಣ್ತದೆ, ಮರದಲ್ಲಿ ಏನು ಕಾಣುದಿಲ್ಲ ಇನ್ನೂ ಸಹ.
ಪೋಯಾ ಪೋಯಾ ಸುಲ.
ನಮಗೆ ಎಷ್ಟು ಸ್ವಲ್ಪ ಬಾಳೆದಿಂಡು ಸಾಕಾಗ್ತದೆ ಗೊತ್ತುಂಟು. ಇಂಥದ್ದು ಎರಡಿತ್ತು, ಅದರಲ್ಲಿ ಅರ್ಧ ಮಾತ್ರ ನಾನು ಉಪಯೋಗ ಮಾಡಿದ್ದು.
ಪೊಯ್ ಬೆಲ್ಟ್ ಬತ್ತೊಂದು ಬೆಲ್ಟ್ ಬೆಲ್ಟ್ ಉಂಡಿನು ಬಂಟಿನ ಬೆಲ್ಟ್ ಉಂಡು.
ಬಂಟಿ ಮಂತ ವ್ಯೂವರ್ಸ್ಗಳ thank you ಪಣ ಸೆಕೆಂಡ್ ಅಂಪು. Thank you for watching my video. Like ಮಾಡಿ ಎಲ್ಲರೂ. Thank you for watching. Take care, stay happy, healthy and fit. Jai Shriram.